ಹಾರ್ಟ್ ಬ್ಲಡ್ ಡಿಫಿಷಿಯನ್ಸಿ ಆಯ್ತು ಅನ್ಕೊಳ್ಳಿ, ಹಾರ್ಟಲ್ಲಿ ರಕ್ತ ಕಡಿಮೆ ಆಯ್ತು, ಅವಾಗೇನಾಗುತ್ತೆ ಗೊತ್ತಾ? ರಕ್ತ ಯಾವಾಗ ಕಮ್ಮಿ ಆಗುತ್ತೆ ಬ್ಲಡ್ ಅಲ್ಲಿ, at the same time heat ಜಾಸ್ತಿ ಆಗುತ್ತೆ. ರಕ್ತ ಅಂದ್ರೆ ನೀರು, ಕೋಲ್ಡ್. ಯಾವಾಗ ರಕ್ತ ಕಮ್ಮಿ ಆಗುತ್ತೆ ಹೀಟ್ ಜಾಸ್ತಿ ಆಗುತ್ತೆ. ಸೊ ಹಾರ್ಟಲ್ಲಿ ಹೀಟ್ ಜಾಸ್ತಿ ಆದಾಗ ನಿಮಗೆ heart controls emotions, mind. So ಯಾವಾಗ ಹಾರ್ಟಲ್ಲಿ ಬ್ಲಡ್ ಕಡಿಮೆ ಆಗುತ್ತೋ ನಿಮ್ಮ ಮೈಂಡ್ ಹೈಪರ್ ಆಕ್ಟಿವ್ ಆಗುತ್ತೆ. ಅವಾಗ ಏನಾಗುತ್ತೆ? Blood rushes to mind, hyper thoughts ಅಂದ್ರೆ ಕಂಟಿನ್ಯೂಸ್ ಥಾಟ್ಸ್ ಬರ್ತಾನೆ ಇರುತ್ತೆ. ತುಂಬಾ ಜನ ಹೇಳ್ತಾರೆ ತುಂಬಾ ಯೋಚನೆ ಬರುತ್ತೆ, ನೆಗೆಟಿವ್ ಥಿಂಕಿಂಗು, ಸ್ಟಾಪ್ ಮಾಡೋಕ್ಕೆ ಆಗಲ್ಲ ಅಂತ. ಸೊ ಅಂಥವ್ರು ದೇವೇಂದ್ರ ಅವರ ಈ ಹಾರ್ಟ್ ರಿಫ್ಲೆಕ್ಸ್ ಪಾಯಿಂಟ್ಗೂ ಪ್ರೆಸ್ ಮಾಡ್ಬೋದು. ಇನ್ನೂ ಎಫೆಕ್ಟಿವ್ ಅಂತಂದ್ರೆ ಏನಾಗಿ ಓರಾ ರಿಫ್ಲೆಕ್ಸ್ ಪಾಯಿಂಟ್ ಪ್ರೆಸ್ ಮಾಡಿ. ಅದು ಕಾಲಲ್ಲಿರ್ಬೋದು ಪ್ಲಸ್ ಕೈಯಲ್ಲಿರ್ಬೋದು. ಓರಾ ರಿಫ್ಲೆಕ್ಸ್ ಪಾಯಿಂಟ್ ಪ್ರೆಸ್ ಮಾಡಿದಾಗ ನಿಮ್ಗೆ ಇಮ್ಮಿಡಿಯೇಟ್ ಸೊಲ್ಯೂಷನ್ ಸಿಗುತ್ತೆ. ಎಲ್ ಯಾರೆಲ್ಲರೂ ಈ ನೆಗೆಟಿವ್ ಥಿಂಕಿಂಗು ಪ್ಲಸ್ ಮೆಂಟಲಿ ತುಂಬ ವೈಲೆಂಟ್ ಆಗಿರೋದು, ತುಂಬ ಅರ್ಚೋದು, ಕಿರ್ಚೋದು, ಆ ಥರ ಬಿಹೇವಿಯರ್ ಇದ್ರೆ ಹಾರ್ಟ್ ಇಲ್ಲಿ ನೋಡಿ ತರ್ಟಿ ಸಿಕ್ಸ್ ಇದೆ ಅಲ್ವಾ, ಈ ಪಾಯಿಂಟನ್ನ ಪ್ರೆಸ್ ಮಾಡಿ. So point number thirty six plus twenty five ಮಾಡಿ, ಯಾಕಂದ್ರೆ ಇಲ್ಲಿನೂ ಹಾರ್ಟ್ ಮೆರಿಡಿಯನ್ ಬರುತ್ತೆ.